Competitive Karnataka YouTube ಚಾನಲ್ಗೆ ಸ್ವಾಗತ. ಈಗಾಗಲೇ ನಾವು Indian Polity ಅಂದರೆ ಭಾರತ ಸಂವಿಧಾನ ಕುರಿತು ನಾವು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೆವು, ಒಂದು ಸಂಚಿಕೆಯಲ್ಲಿದೆ. ಅದೇ ಇದೇ ಕಂಟಿನ್ಯೂಷನ್ ಹೋಗೋಣ. ಭಾರತ ಸಂವಿಧಾನ ಪ್ರಶ್ನೆಗಳನ್ನು ಕುರಿತು ಹಿಂದಿನ ಸಂಚಿಕೆಗಳಲ್ಲಿ ನಾವು ಮಾಡಿದ್ದೇವೆ. ಇದರ ಕಂಟಿನ್ಯೂ ಏನು ಹೇಳೋದಂದ್ರೆ ಭಾರತ ಹನ್ನೆರಡು ಅನುಸೂಚಿಗಳ ಕುರಿತು ನಾವು ಎಕ್ಸ್ಪ್ಲನೇಷನ್ ಅನ್ನು ನೋಡಿದ್ದೇವೆ. ಸೊ ಇದರಿಂದ ಇದೇ ಭಾಗವನ್ನು ಕಂಟಿನ್ಯೂ ಮಾಡೋಣ. ಏನಂದ್ರೆ ಭಾರತದ ಸಂವಿಧಾನದ ಭಾಗಗಳು. ಭಾಗ ಒಂದು, ಒಕ್ಕೂಟ ಮತ್ತು ಅದರ ಭೂಪ್ರದೇಶಗಳನ್ನು ಒಂದರಿಂದ ನಾಲ್ಕನೇ ವಿಧಿಗಳಲ್ಲಿ ನಾವು ಕಾಣುವಂತದ್ದಾಗಿದೆ. ಅದೇ ರೀತಿ ಭಾಗ ಎರಡು, ಪೌರತ್ವ ಅಥವಾ ಸಿಟಿಸನ್ಶಿಪ್ ಕುರಿತು ಐದರಿಂದ ಹನ್ನೊಂದನೇ ವಿಧಿಗಳಲ್ಲಿ ನಾವು ನೋಡಬಹುದಾಗಿದೆ. ಮೂರನೇ ಭಾಗ ಮೂಲಭೂತ ನೀತಿಗಳು ಹನ್ನೆರಡರಿಂದ ಮೂವತ್ತೈದನೇ ವಿಧಿಗಳಲ್ಲಿ ನಾವು ಕಾಣುವಂತದ್ದಾಗಿದೆ. ನಾಲ್ಕನೇದು ರಾಜ್ಯ ನಿರ್ದೇಶಕ ತತ್ವಗಳು ಹಾಗೂ ಮೂವತ್ತಾರು ರಿಂದ ಐವತ್ತೊಂದನೇ ವಿಧಿಗಳು ಒಳಗೊಂಡಿದೆ. ನಾಲ್ಕು ಮತ್ತು ಎ ಮೂಲಭೂತ ಕರ್ತವ್ಯಗಳು ಐವತ್ತೊಂದು ಎ ನಲ್ಲಿ ನಾವು ಕಾಣುವಂತದ್ದಾಗಿದೆ. ಈ ಮೂಲಭೂತ ಕರ್ತವ್ಯಗಳನ್ನು ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಎಮರ್ಜೆನ್ಸಿ ತುರ್ತು ಪರಿಸ್ಥಿತಿ ಏನು ಘೋಷಣೆ ಮಾಡಿದ್ರಲ್ಲ, ಅದರ ಪಾಠ ಕಲಿತು ಅಂದ್ರೆ ಆ ಸಮಯದಲ್ಲಿ ಭಾರತ ಸರ್ಕಾರದ ಮತ್ತು ಪಬ್ಲಿಕ್ ಪ್ರಾಪರ್ಟಿಗಳ ಕುರಿತು ಅನೇಕ ರೀ ರೂಪದಲ್ಲಿ ಹಾಳಾಗಿದ್ದು ಅದನ್ನು ಹಾನಿಯಾಗಿರುವುದನ್ನು ಪ್ರಿವೆಂಟ್ ಮಾಡುವಗೋಸ್ಕರ ಏನ ಏನಂದ್ರೆ ಈ ಕರ್ತವ್ಯಗಳನ್ನು ಆಡ್ ಮಾಡಲಾಗಿದೆ ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ. ಕೇಂದ್ರ ಸರ್ಕಾರ ಐದನೇ ಭಾಗದಲ್ಲಿ ಕೇಂದ್ರ ಸರ್ಕಾರದ ಕುರಿತು ಐವತ್ತೆರಡರಿಂದ ಒಂದೂರ ಐವತ್ತೊಂದರವರೆಗೂ ನಾವು ಈ ಕೇಂದ್ರ ಸರ್ಕಾರ ಯಾವ ರೀತಿ ಕಾರ್ಯ ಕಾರ್ಯನಿರ್ವಹಿಸಬೇಕೆಂಬ ವಿಧಿಗಳನ್ನು ನಾವು ಕಾಣುವಂತದ್ದಾಗಿದೆ. ಅದೇ ರೀತಿಯಲ್ಲಿ ಆರನೇ ಭಾಗದಲ್ಲಿ ರಾಜ್ಯ ಸರ್ಕಾರವನ್ನು ನೋಡುವ ನೋಡುವಂತದ್ದಾಗಿದೆ. ಒಂದೂರ ಐವತ್ತೆರಡರಿಂದ ಎರಡ್ನೂರ ಮೂವತ್ತೇಳರವರೆಗೆ ಈ ವಿಧಿಗಳು ಇದರ ಕುರಿತು ರಾಜ್ಯ ಸರ್ಕಾರದ ಕಾರ್ಯ ಮತ್ತು ಅದರ ಪವರ್ಸ್ಗಳು ಏನೇನೆಂದು ಈ ವಿಧಿಗಳಲ್ಲಿ ಅಡಕವಾಗಿದೆ. ಏಳನೇ ಭಾಗ ರದ್ದು ಮಾಡಲಾಗಿದೆ. ಎಂಟನೇ ಕೇಂದ್ರಾಡಳಿತ ಪ್ರದೇಶ ಎರಡ್ನೂರ ಮೂವತ್ತೊಂಬತ್ತರಿಂದ ಎರಡ್ನೂರ ನಲವತ್ತೆರಡು ವಿಧಿಗಳನ್ನು ನಾವು ಅದು ಒಳಗೊಂಡಿದೆ. ಒಂಬತ್ತನೇ ಭಾಗ ಪಂಚಾಯಿತಿ ಸಂಸ್ಥೆಗಳು ಮತ್ತು ಅಥವಾ ಒಂಬತ್ತು ಎ ಮುನ್ಸಿಪಾಲಿಟಿ ಸಂಸ್ಥೆಗಳನ್ನು ನಾವು ಇಲ್ಲಿ ಕಾಣುವಂಥದ್ದಾಗಿದೆ. ಈ ವಿಧಿಗಳು ಯಾವಂದರೆ ಎರಡ್ನೂರ ನಲವತ್ಮೂರರಿಂದ ಎರಡ್ನೂರ ನಲವತ್ಮೂರು ಪಿ ಮತ್ತು ಎಲ್ ಎರಡ್ನೂರ ನಲವತ್ಮೂರು ಝಡ್ ಮತ್ತು ಎರಡ್ನೂರ ನಲವತ್ಮೂರು ಜಿ ಈ ವಿಧಿಗಳಲ್ಲಿ ನಾವು ಈ ಪಂಚಾಯಿತಿ ಕುರಿತು ಮತ್ತು ಮುನ್ಸಿಪಾಲಿಟಿ ಕುರಿತುಗಳು ನಾವು ನೋಡುವಂಥದ್ದಾಗಿದೆ. ಭಾಗ ಹತ್ತು ಅನುಸೂಚಿ ಮತ್ತು ಬುಡಕಟ್ಟು ಪ್ರದೇಶಗಳಲ್ಲಿ ಎರಡ್ನೂರ ನಲವತ್ನಾಲ್ಕು ಮತ್ತು ಎರಡ್ನೂರ ನಲವತ್ನಾಲ್ಕು ಎ ಸಂಬಂಧಿಸಿದ ವಿಧಿಗಳಲ್ಲಿ ಈ ಬುಡಕಟ್ಟು ಪ್ರದೇಶಗಳ ಕುರಿತು ನಾವು ನೋಡುವಂಥದ್ದಾಗಿದೆ. ಭಾಗ ಹನ್ನೊಂದರಲ್ಲಿ ಕೇಂದ್ರ ರಾಜ್ಯ ಸಂಬಂಧಗಳನ್ನು ನಾವು ನೋಡುವಂಥದ್ದಾಗಿದೆ. ಎರಡ್ನೂರ ನಲವತ್ತೈದರಿಂದ ಎರಡ್ನೂರ ಅರವತ್ಮೂರರ ವಿಧಿವರೆಗೂ ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಸಂಬಂಧಗಳ ಕುರಿತು ನೋಡುವಂಥದ್ದಾಗಿದೆ.
ಹನ್ನೆರಡನೇದು ಭಾಗ ಹನ್ನೆರಡು, ಹಣಕಾಸು ಆಸ್ತಿ, ಕೇಂದ್ರ ಮತ್ತು ರಾಜ್ಯ ಆರ್ಥಿಕ ಸಂಬಂಧಗಳನ್ನು ನಾವು ಎರಡ್ನೂರ ಅರವತ್ನಾಲ್ಕರಿಂದ ಮುನ್ನೂರು ಎ ವರೆಗೆ ವಿಧಿಗಳನ್ನು ನೋಡುವಂತದ್ದಾಗಿದೆ. ಹದಿಮೂರನೇದು ಭಾರತದೊಳಗೆ ವ್ಯಾಪಾರ ಮತ್ತು ವಾಣಿಜ್ಯ, ಅಂದ್ರೆ ಭಾರತದ ರಾಜ್ಯದಿಂದ ರಾಜ್ಯ ಕಾನೂನುಗಳು ಮತ್ತು ಬದಲಾವಣೆಗಳು ಮಾಡಲು ಮತ್ತು ಅದರ ಯಾವುದೇ ಒಂದು ಬಿಸ್ನೆಸ್ ನಡೆಸಲು ನಮ್ಮ ಪ್ರಾದೇಶಿಕವಾಗಿ ಬೇಕಾಗುವಂತ ವಾಣಿಜ್ಯ ಮತ್ತು ವ್ಯಾಪಾರದ ಕುರಿತು ನಾವು ಇದರಲ್ಲಿ ಮುನ್ನೂರ ಒಂದರಿಂದ ಮುನ್ನೂರ ಏಳರವರೆಗೆ ನಾವು ಕಾಣುವಂತದ್ದಾಗಿದೆ. ಹದಿನಾಲ್ಕು ಕೇಂದ್ರ ಮತ್ತು ರಾಜ್ಯ ಆಡಳಿತ ಸೇವೆಗಳು ಮುನ್ನೂರ ಎಂಟು ಮತ್ತು ಮುನ್ನೂರ ಎಂಟರಿಂದ ಮುನ್ನೂರ ಇಪ್ಪತ್ತ್ ಮೂರವರೆಗೆ ನಾವು ಕಾಣುವಂತದ್ದಾಗಿದೆ. ಹದಿನಾಲ್ಕು ಎ ಟ್ರಿಬ್ಯುನಲ್ ನ್ಯಾಯಾಧೀಕರಣ ಎರಡ್ನೂರ ಮೂವತ್ತೆರಡು ಎ ಮತ್ತು ಮುನ್ನೂರ ಇಪ್ಪತ್ತ್ಮೂರು ಬಿ ವರೆಗೂ ನಾವು ಕಾಣುವಂತದ್ದಾಗಿದೆ. ಕೇಂದ್ರ ಮತ್ತು ರಾಜ್ಯ ಆಡಳಿತ ಸೇವೆಗಳೇನೆಂದರೆ ರಾಜ್ಯದಲ್ಲಿ ಮತ್ತು ಕೇಂದ್ರದಲ್ಲಿ I S officer ಆಗಲಿ ಮತ್ತು I P S officer ಆಗಲಿ, I F S officer ಆಗಲಿ ಯಾವುದೇ ರೀತಿಯಿಂದ ಕಾರ್ಯ ಹೇಗೆ ನಿರ್ವಹಿಸಬೇಕು ಮತ್ತು ಅವರು ಟ್ರಾನ್ಸ್ಫರ್ ಯಾವ ರಾಜ್ಯದಿಂದ ಕ್ಯಾಡರ್ ಮುಖಾಂತರ ನಾವು ಟ್ರಾನ್ಸ್ಫರ್ಗಳನ್ನು ಮಾಡಲು ಹಾಗೂ ಅದರ ಕುರಿತು ಆಡಳಿತ ಯಾವ ರೀತಿಯಿಂದ ಸೆಂಟ್ರಲ್ ಪವರ್ ಹೇಗೆ ಕಂಟ್ರೋಲ್ ಮಾಡುತ್ತೆ, ಅದರ ಜೊತೆಗೆ ರಾಜ್ಯ ಹೇಗೆ ಕಂಟ್ರೋಲ್ ಮಾಡುತ್ತೆ ಎನ್ನುವ ಕುರಿತು ಈ ಭಾಗದಲ್ಲಿ ನಾವು ನೋಡುವಂತದ್ದಾಗಿದೆ. ಚುನಾವಣೆ ಹದಿನೈದನೇ ಭಾಗದಲ್ಲಿದ್ದು ಇದು ಮುನ್ನೂರ ಇಪ್ಪತ್ನಾಲ್ಕರಿಂದ ಮುನ್ನೂರ ಇಪ್ಪತ್ತೊಂಬತ್ತು ಎ ವರೆಗೆ ನಾವು ಕಾಣುವಂತದ್ದಾಗಿದೆ. ಅಂದ್ರೆ ರಾಜ್ಯ ಸರ್ಕಾರದ ಚುನಾವಣೆಗಳಾಗ್ಲಿ ಅಥವಾ ಆ, ರಾಜ್ಯಸಭೆ ಚುನಾವಣೆಗಳಾಗ್ಲಿ ಅಥವಾ ಕೇಂದ್ರದ ಸಂಸದ ಚುನಾವಣೆಗಳಾಗ್ಲಿ ಹಾಗೂ ಚುನಾವಣೆ ಹಂತಗಳನ್ನು ಯಾವ ರೀತಿಯಿಂದ ಕಾರ್ಯನಿರ್ವಹಿಸಬೇಕು ಮತ್ತು ಚುನಾವಣೆಗಳಲ್ಲಿ ಏನು ಪ್ರಕ್ರಿಯೆಯನ್ನು ನಾವು ಕೈಗೊಳ್ಳಬೇಕೆನ್ನುವ ಭಾಗವನ್ನು ಇದರಲ್ಲಿ ನೋಡುವಂತದ್ದಾಗಿದೆ. ಹದಿನಾರನೇದು ಕೆಲ ವರ್ಗಗಳಿಗೆ ಸಂಬಂಧಿಸಿದ ವಿಶೇಷ ನಿಯಮಗಳನ್ನು ಮುನ್ನೂರ ಮೂವತ್ತರಿಂದ ಮುನ್ನೂರ ನಲವತ್ತೆರಡರವರೆಗೆ ನಾವು ಕಾಣುವಂತದ್ದಾಗಿದೆ. ಹದಿನೇಳನೇದು ಅಧಿಕೃತ ಭಾಷೆ ಮುನ್ನೂರ ಮೂವತ್ ನಲವತ್ಮೂರರಿಂದ ಮುನ್ನೂರ ಐವತ್ತರವರೆಗೆ ನಾವು ಅಧಿಕೃತ ಭಾಷೆಗಳ ಕುರಿತು ನೋಡೋಣ ನೋಡುವಂತದ್ದಾಗಿದೆ. ಯಾಕಂದ್ರೆ ಮೂಲ ಸಂವಿಧಾನದಲ್ಲಿ ಹದಿನಾಲ್ಕು ಭಾಷೆಗಳನ್ನು ಅಧಿಕೃತ ಭಾಷೆಗಳೆಂದು ಘೋಷಿಸಲಾಗಿತ್ತು. ನಂತರ ಇದು ಇಪ್ಪತ್ತು ಇಪ್ಪತ್ತರಿಂದ ಇಪ್ಪತ್ತೊಂದರವರೆಗೂ ಏರಿಕೆ ಆಗಿರುವುದು ನಾವು ಕಾಣುವಂತದ್ದಾಗಿದೆ. ಹದಿನೆಂಟನೇ ತುರ್ತು ಪರಿಸ್ಥಿತಿಗಳು ಮುನ್ನೂರ ಐವತ್ತೆರಡರಿಂದ ಮುನ್ನೂರ ಅರವತ್ತೆರಡು, ಅದು ಆರ್ಥಿಕ ತುರ್ತು ಪರಿಸ್ಥಿತಿ ಆಗಿರ್ಬೋದು ಅಥವಾ ನಮ್ಮ ಪ್ರಾದೇಶಿಕ ಅಥವಾ ಯುದ್ಧ ಸಂದರ್ಭದಲ್ಲಿ ಆಗುವಂತ ತುರ್ತು ಪರಿಸ್ಥಿತಿಗಳ ನಿಯಮಗಳನ್ನು ಯಾವ ರೀತಿಯಿಂದ ನಾವು ಸಂಸತ್ತಿನಿಂದ ಮತ್ತು ಯಾವ ಹುದ್ದೆಯಿಂದ ನಾವು ಪಡೆದುಕೊಳ್ಳಬೇಕನ್ನುವ ಆ ರೂಪುರೇಷೆಗಳನ್ನು ಇದರಲ್ಲಿ ನಾವು ಕಾಣುವಂತದ್ದಾಗಿದೆ. ಹತ್ತೊಂಬತ್ತನೇದು ಮಿಸ್ಲೇನಿಯಸ್ ಇತರೆ ಮುನ್ನೂರ ಅರವತ್ತರಿಂದ ಮುನ್ನೂರ ಅರವತ್ತೇಳರವರೆಗೆ ನಾವು ಕಾಣುವಂತದ್ದಾಗಿದೆ. ಇಪ್ಪತ್ತು ಭಾರತ ಸಂವಿಧಾನದ ತಿದ್ದುಪಡಿ, ಇದು ಮುನ್ನೂರ ಅರವತ್ತೆಂಟರಲ್ಲಿ ಅಡಕವಾಗಿದೆ. ಅಂದ್ರೆ ಭಾರತದ ಇಲ್ಲಿವರೆಗೆ ನೂರಕ್ಕಿಂತ ಹೆಚ್ಚು ತಿದ್ದುಪಡಿಗಳನ್ನು ನಾವು ನಮ್ಮ ಸಂವಿಧಾನದಲ್ಲಿ ಕೈಗೊಂಡಿದ್ದು, ಆ ಸಂವಿಧಾನಗಳನ್ನು ಕಾಲಕ್ಕೆ ತಕ್ಕಂಗೆ ನಮಗೆ ಯಾವ ರೀತಿಯಲ್ಲಿ ಬೇಕು ಎನ್ನುವ ರೂಪುರೇಷೆಗಳ ಮೇರೆಗೆ ಹಾಗೂ ರಾಜ್ಯಸಭೆ ಮತ್ತು ಲೋಕಸಭೆಗಳಲ್ಲಿ ಅದನ್ನು ಪಾಸ್ ಮಾಡುವ ಮೂಲಕ ಕೆಲ ಬಿಲ್ಗಳಂತೂ ಜೆ ಪಿ ಸಿ ಮಾಡುವ ಮೂಲಕ, ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಮಾಡುವ ಮೂಲಕ ಅದರ ರಿಪೋರ್ಟ್ ಮೇರೆಗೆ ನಾವು ಈ ತಿದ್ದುಪಡಿಗಳನ್ನು ಕೈಗೊಂಡಿರುವುದು ನಾವು ಕಾಣುವಂತದ್ದಾಗಿದೆ. ಇಪ್ಪತ್ತೊಂದನೇ ಭಾಗದಲ್ಲಿ ತಾತ್ಕಾಲಿಕ ಮತ್ತು ವಿಶೇಷ ನಿಯಮಗಳನ್ನು ನಾವು ಕಾಣುವಂತದ್ದಾಗಿದೆ. ಅದರ ನಿಯಮಗಳು ಮುನ್ನೂರ ಅರವತ್ತೊಂಬತ್ತರಿಂದ ಮುನ್ನೂರ ತೊಂಬತ್ತು ಎರಡರವರೆಗೂ ನಾವು ಕಾಣುವಂತದ್ದಾಗಿದೆ. ಇಪ್ಪತ್ತೆರಡು ಚಿಕ್ಕ ಹೆಸರು ಮತ್ತು ಪ್ರಾರಂಭ, ಇದರಲ್ಲಿ ಮುನ್ನೂರ ತೊಂಬತ್ಮೂರರಿಂದ ತೊಂಬತ್ತೈದರವರೆಗೆ ನಾವು ಕಾಣುವಂತದ್ದಾಗಿದೆ. ಅಂದ್ರೆ ಹಿಂದಿಯ ಕೆಲ ಪದಗಳನ್ನು ಇಲ್ಲಿ ಬಳಸಲು ಮತ್ತು ಅದರ ಯಾವ ಕುರಿತು ನಾವು ನೋಡುವಂತದ್ದಾಗಿದೆ ಅನ್ನುವುದನ್ನು ಈ ಇಪ್ಪತ್ತೆರಡನೇ ಭಾಗದಲ್ಲಿ ನಾವು ಕಾಣುವಂತದ್ದಾಗಿದೆ. ಈ ಭಾಗಗಳ ಕುರಿತು ಪ್ರಶ್ನೆಗಳನ್ನು ನೋಡೋಣ. ಭಾರತೀಯ ಸಂವಿಧಾನದ ಪ್ರಕಾರ ಕೇಂದ್ರ ಸರ್ಕಾರದ ವಿಧಿಗಳು ಯಾವ ಭಾಗದಲ್ಲಿ ದಾಖಲಿಸಲಾಗುತ್ತದೆ? ಆಪ್ಷನ್ ಎ ಭಾಗ ನಾಲ್ಕು, ಆಪ್ಷನ್ ಬಿ ಭಾಗ ಐದು, ಆಪ್ಷನ್ ಸಿ ಭಾಗ ಆರು, ಆಪ್ಷನ್ ಡಿ ಭಾಗ ಏಳು. ಇಲ್ಲಿ ಸರಿಯಾದ ಉತ್ತರ ಯಾವುದಂದ್ರೆ ಆಪ್ಷನ್ ಬಿ ಭಾಗ ಐದು. ಇದರ ವಿವರಣೆ ಏನಂದ್ರೆ ಭಾರತ ಸಂವಿಧಾನದ ಭಾಗ ಐದು ವಿಧಿ ಐವತ್ತೆರಡರಿಂದ ಒಂದೂರ ಐವತ್ತೊಂದು ಕೇಂದ್ರ ಸರ್ಕಾರಕ್ಕೆ ಸಂಬಂಧಿಸಿರುತ್ತದೆ. ಇದರಲ್ಲಿ ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ಸಂಸತ್ತು, ಪ್ರಧಾನಮಂತ್ರಿ, ಸಚಿವ ಸಂಪುಟ, ಸುಪ್ರೀಂ ಕೋರ್ಟ್ ಮುಂತಾದವುಗಳ ಕುರಿತು ಕುರಿತು ಇಲ್ಲಿ ವಿವರಿಸಲಾಗಿದೆ. ಎರಡನೇ ಪ್ರಶ್ನೆ, ಭಾರತೀಯ ಸಂವಿಧಾನದ ಭಾಗ ಮೂರು ಯಾವ ವಿಷಯವನ್ನು ಒಳಗೊಂಡಿದೆ? ಅಂದ್ರೆ ಈಗ ನಾವೇನ್ ಭಾಗಗಳನ್ನು ನೋಡಿದ್ದೇವಲ್ಲ, ಆ ಭಾಗಗಳ ಕುರಿತು ನಮ್ಮ ಪ್ರಶ್ನೆಗಳು ಯಾವ ರೀತಿಯಿಂದ ಕೇಳಬಹುದು ಅಥವಾ ಪ್ರೀವಿಯಸ್ ಇಯರ್ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಾವ ರೀತಿಯಿಂದ ಕೇಳಲ್ಪಟ್ಟಿವೆ ಅನ್ನೋದು ಈ ಪ್ರಶ್ನೆಗಳಲ್ಲಿ ನಾವು ಕಾಣುವಂತದ್ದಾಗಿದೆ. ಭಾರತೀಯ ಸಂವಿಧಾನದ ಭಾಗ ಮೂರು ಯಾವ ವಿಷಯದಲ್ಲಿ ಒಳಗೊಂಡಿದೆ ಅಂದರೆ ಆಪ್ಷನ್ ಎ ಮೂಲಭೂತ ಕರ್ತವ್ಯಗಳು, ಆಪ್ಷನ್ ಬಿ ಪೌರತ್ವ, ಆಪ್ಷನ್ ಸಿ ತುರ್ತು ನಿಯಮಗಳು, ಆಪ್ಷನ್ ಡಿ ಮೂಲಭೂತ ಹಕ್ಕುಗಳು. ಇಲ್ಲಿ ಸರಿಯಾದ ಉತ್ತರ ಯಾವುದಂದ್ರೆ ಆಪ್ಷನ್ ಡಿ ಮೂಲಭೂತ ಹಕ್ಕುಗಳನ್ನು ನಾವು ಭಾಗ ಮೂರರಲ್ಲಿ ಕಾಣುವಂತದ್ದಾಗಿದೆ. ಇದರ ವಿವರಣೆ ಏನೆಂದರೆ ಭಾಗ ಮೂರು ಹನ್ನೆರಡರಿಂದ ಮೂವತ್ತೈದರವರೆಗೂ ಭಾರತೀಯ ಪೌರರಿಗೆ ನೀಡಲಾದ ಮೂಲಭೂತ ಹಕ್ಕುಗಳ ಕುರಿತು ವಿವರಿಸುತ್ತದೆ. ಇದರಲ್ಲಿ ಸಮಾನತೆ, ಸ್ವಾತಂತ್ರ್ಯ, ಶೋಷಿತೆಯಿಂದ ಮುಕ್ತಿ, ಧಾರ್ಮಿಕ ಸ್ವಾತಂತ್ರ್ಯ, ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಹಕ್ಕುಗಳು ಹಾಗೂ ಸಂವಿಧಾನದ ಪರಿಷ್ಕರಣೆ ಅರ್ಥಾತ್ ಹಕ್ಕುಗಳ ನಿರ್ಣಯವನ್ನು ಒಳಗೊಂಡಿದೆ. ಪ್ರಶ್ನೆ ಮೂರು, ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ನಲವತ್ತೆರಡನೇ ತಿದ್ದುಪಡಿಯಿಂದ ಯಾವ ಹೊಸ ಅಧ್ಯಾಯವನ್ನು ಭಾರತ ಸಂವಿಧಾನಕ್ಕೆ ಸೇರಿಸಲಾಯಿತು? ಆಪ್ಷನ್ ಎ ಮೂಲಭೂತ ಹಕ್ಕುಗಳು, ಆಪ್ಷನ್ ಬಿ ಮೂಲಭೂತ ಕರ್ತವ್ಯಗಳು, ಆಪ್ಷನ್ ಸಿ ಭಾರತದ ಸಂವಿಧಾನದ ಸಾರಿ ರಾಜ್ಯ ನಿರ್ದೇಶಕ ತತ್ವಗಳು, ಆಪ್ಷನ್ ಡಿ ತುರ್ತು ನಿಯಮಗಳು. ಇಲ್ಲಿ ಸರಿಯಾದ ಉತ್ತರ ಯಾವುದಂದ್ರೆ ಬಿ ಮೂಲಭೂತ ಕರ್ತವ್ಯಗಳನ್ನು ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ನಲವತ್ತ ಎರಡನೇ ತಿದ್ದುಪಡಿ ಅನ್ವಯವನ್ನು ಸೇರಿಸಲಾಯಿತು. ಭಾಗ ಎ ಎಂದು ಇದಕ್ಕೆ ವಿಶೇಷವಾಗಿ ಹೆಸರನ್ನು ನೀಡಲಾಯಿತು. ಅಂದ್ರೆ ವಿಧಿ ಐವತ್ತ ಒಂದರ ಅಡಿಯಲ್ಲಿ ನಲವತ್ತೆರಡನೇ ತಿದ್ದುಪಡಿ ಮೂಲಕ ಭಾರತ ಕರ್ತವ್ಯಗಳು ಸೇರಿಸಲಾಯಿತು. ಇದರಲ್ಲಿ ಪೌರರು ದೇಶದ ಪ್ರಗತಿಗೆ ಅನುಗುಣವಾಗಿ ಪಾಲಿಸಬೇಕಾದ ಕರ್ತವ್ಯಗಳನ್ನು ನಾವು ಸೂಚಿಸಲಾಗಿತ್ತು.
ನಾಲ್ಕನೇ ಪ್ರಶ್ನೆ, ಭಾರತೀಯ ಸಂವಿಧಾನದ ಯಾವ ಭಾಗವು ಕೇಂದ್ರ ರಾಜ್ಯ ಆರ್ಥಿಕ ಸಂಬಂಧಗಳನ್ನು ವಿವರಿಸುತ್ತದೆ? ಆಪ್ಷನ್ ಎ ಭಾಗ ಹತ್ತು, ಆಪ್ಷನ್ ಬಿ ಭಾಗ ಹನ್ನೆರಡು, ಆಪ್ಷನ್ ಸಿ ಭಾಗ ಹದಿನಾಲ್ಕು, ಆಪ್ಷನ್ ಡಿ ಭಾಗ ಹದಿನಾರು. ಇಲ್ಲಿ ಸರಿಯಾದ ಉತ್ತರ ಯಾವುದೆಂದರೆ ಆಪ್ಷನ್ ಬಿ ಭಾಗ ಹನ್ನೆರಡು. ಇದರ ವಿವರಣೆ ಏನೆಂದರೆ ಭಾಗ ಹನ್ನೆರಡು ವಿಧಿ ಎರಡ್ನೂರ ಅರವತ್ನಾಲ್ಕರಿಂದ ಮುನ್ನೂರು ಎ ವರೆಗೆ ಕೇಂದ್ರ ಮತ್ತು ರಾಜ್ಯಗಳ ಆರ್ಥಿಕ ಮತ್ತು ಹಣಕಾಸಿನ ಸಂಬಂಧಗಳ ಬಗ್ಗೆ ವಿವರಿಸುತ್ತದೆ. ಇದರಲ್ಲಿ ಕೇಂದ್ರ ಮತ್ತು ರಾಜ್ಯಗಳ ತೆರಿಗೆ ಹಂಚಿಕೆ, ಹಣಕಾಸು ಆಯೋಗ, ಸಾಲ, ಆಸ್ತಿ ಹಸ್ತಾಂತರ ಮುಂತಾದವುಗಳನ್ನು ವಿವರಿಸಲಾಗಿದೆ. ಭಾರತೀಯ ಸಂವಿಧಾನ ಭಾಗ ಒಂಬತ್ತು ಎ ಯಾವ ನಿರ್ವಹಣಾ ಸಂಸ್ಥೆಗಳ ಬಗ್ಗೆ ವಿವರಿಸುತ್ತದೆ? ಆಪ್ಷನ್ ಎ ಕೇಂದ್ರ ಮತ್ತು ರಾಜ್ಯಗಳ ಆಡಳಿತ ಸಭೆಗಳು, ಆಪ್ಷನ್ ಬಿ ತುರ್ತು ಪರಿಸ್ಥಿತಿಗಳು, ಆಪ್ಷನ್ ಸಿ ಸ್ಥಳೀಯ ಸ್ವರಾಜ್ಯ ಸಂಸ್ಥೆಗಳು, ಆಪ್ಷನ್ ಡಿ ನ್ಯಾಯಾಂಗ ವ್ಯವಸ್ಥೆ. ಇಲ್ಲಿ ಸರಿಯಾದ ಉತ್ತರ ಯಾವುದಂದ್ರೆ ಆಪ್ಷನ್ ಸಿ ಸ್ಥಳೀಯ ಸ್ವರಾಜ್ಯ ಸಂಸ್ಥೆಗಳು. ವಿವರಣೆ: ಭಾಗ ಎ ವಿಧಿ ಎರಡ್ನೂರ ನಲವತ್ಮೂರು ಪಿ ರಿಂದ ಎರಡ್ನೂರ ನಲವತ್ಮೂರು ಝಡ್ ಜಿ ವರೆಗೂ ನಗರದ ಸ್ಥಳೀಯ ಸಂಸ್ಥೆಗಳು, ಪೌರಸಭೆಗಳು, ಮಹಾನಗರ ಪಾಲಿಕೆಗಳು ಮುಂತಾದವುಗಳ ಕಾರ್ಯಪದ್ಧತಿ, ರಚನೆ, ಅಧಿಕಾರ ಮತ್ತು ಕಾರ್ಯಕ್ಷೇತ್ರಗಳನ್ನು ಈ ವಿಧಿಗಳಲ್ಲಿ ವಿವರಿಸಲಾಗುಲಾಗಿದೆ. ಇವು ಭಾಗ ಭಾರತ ಸಂವಿಧಾನ ಭಾಗ ಕುರಿತು ಈ ಪ್ರಶ್ನೆಗಳನ್ನು ನಾವು ನೋಡಿದ್ದೇವೆ. ಇದೇ ರೀತಿಯಿಂದ ಭಾರತದ ರಾಷ್ಟ್ರ ಲಾಂಛನದ ಕುರಿತು ನಾವು ನೋಡೋಣ. ನಮ್ಮ ಭಾರತದ ರಾಷ್ಟ್ರ ಲಾಂಛನವು ಸಿಂಹಬೋಧಿಯಾಗಿದೆ. ರಾಷ್ಟ್ರ ಲಾಂಛನದಲ್ಲಿ ಅಶೋಕನ ಸ್ತಂಭದ ಮೇಲ್ಭಾಗದಲ್ಲಿ ನಾಲ್ಕು ಸಿಂಹಗಳು, ಅಂದ್ರೆ ಒಂದರ ಬೆನ್ನಿಗೆ ಒಂದು ಹಚ್ಚಿಕೊಂಡು ನಿಲ್ಲುವಂತ ಪೊಸಿಷನ್ ಅಲ್ಲಿ ನಾವು ಕಾಣುವಂತದ್ದಾಗಿದೆ. ಲಾಂಛನದ ಪೀಠದ ಮೇಲೆ ಕುಳಿತಿವೆ. ಲಾಂಛನ ಪೀಠದ ಕೆಳಗಿನ ಬಲಭಾಗಕ್ಕೆ ಗೂಳಿ, ಎಡಭಾಗಕ್ಕೆ ಆನೆ, ಕುದುರೆ, ಪ್ರಾಣಿಗಳ ಕೆತ್ತನೆಯನ್ನು ನಾವು ನೋಡುವಂತದ್ದಾಗಿದೆ. ಪ್ರಾಣಿಗಳ ನಡುವೆ ಅಶೋಕ ಚಕ್ರವಿದೆ. ಇವುಗಳಲ್ಲಿ ಅಡಿಯಲ್ಲಿ ಗಂಟೆ ಆಕಾರದ ಕಮಲವು ಕೂಡ ನಾವು ಇಲ್ಲಿ ಕಾಣುವಂತದ್ದಾಗಿದೆ. ಲಾಂಛನದ ಪೀಠದ ಕೆಳಗೆ ದೇವನಾಗರಿ ಲಿಪಿಯಲ್ಲಿ ಮಾಂಡೋಕೋಪನಿಷತ್ತಿನಿಂದ ತೆಗೆದುಕೊಂಡ ಸತ್ಯಮೇವ ಜಯತೆ ಎಂಬ ಸಾಲನ್ನು ಕೆತ್ತಲಾಗಿದೆ. ಇಂತಹ ರಾಷ್ಟ್ರ ಲಾಂಛನವನ್ನು ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತರಂದು ಭಾರತ ಸಂವಿಧಾನ ಅಂಗೀಕರಿಸಲಾಯಿತು. ರಾಷ್ಟ್ರಧ್ವಜ ಕುರಿತು ನೋಡೋಣ. ನಮ್ಮ ರಾಷ್ಟ್ರ ಧ್ವಜ ಮೂರು ಬಣ್ಣಗಳನ್ನು ನಾವು ಎಲ್ಲರಿಗೂ ಗೊತ್ತೇ ಇರುವಂತಹ ವಿಷಯ, ಸರ್ವೇ ಸಾಮಾನ್ಯ ಸಂಗತಿಯನ್ನು ಅಂದರೆ ತಪ್ಪಾಗ ತಪ್ಪಾಗುವುದಿಲ್ಲ. ಕೇಸರಿ ಬಣ್ಣ ತ್ಯಾಗ ಮತ್ತು ಧೈರ್ಯದ ಸಂಕೇತವನ್ನು ನಾವು ಕಾಣಬಹುದಾಗಿದೆ. ಬಿಳಿಯ ಬಣ್ಣ ಶಾಂತಿ ಸಂಕೇತವನ್ನು ನಾವು ಕಾಣುವಂತದ್ದಾಗಿದೆ. ಹಸಿರು ಬಣ್ಣ ಸಮೃದ್ಧಿಯ ಸಂಕೇತವನ್ನು ಕಾಣುವುದಾಗಿದೆ. ನಮ್ಮ ರಾಷ್ಟ್ರಧ್ವಜ ಅಗಲ ಮತ್ತು ಉದ್ದ ಟೂ ಬೈ ತ್ರೀ ಅನ್ನು ನಾವು ಇಲ್ಲಿ ನೋಡಬಹುದಾಗಿದೆ. ಅಗಲ ಇಪ್ಪತ್ನಾಲ್ಕು ಇಂಚುಗಳು ಮತ್ತು ಎಂಟು ಇಂಚುಗಳು ಮೂರು ಭಾಗಗಳಿಗೆ ವಿಂಗಡಿಸಲಾಗಿದೆ. ಮಧ್ಯ ಅಶೋಕ ಚಕ್ ಅಶೋಕನ ಧರ್ಮಚಕ್ರವಿದೆ. ಇದು ಸರ್ವಧರ್ಮಗಳ ಸಂಕೇತವನ್ನು ಸೂಚಿಸುತ್ತದೆ. ಇದರ ಅಡಿಯಲ್ಲಿ ಇಪ್ಪತ್ನಾಲ್ಕು ಅಂದ್ರೆ ಗೆರಿ ಅಥವಾ ಕಡ್ಡಿಗಳನ್ನು ನಾವು ನೋಡುವಂತದ್ದಾಗಿದೆ. ಇದನ್ನು ಇಪ್ಪತ್ನಾಲ್ಕು ಗಂಟೆಗಳ ರೂಪದಲ್ಲಿ ಸೂಚಿಸುವುದು ನಾವು ನೋಡುವಂತದ್ದಾಗಿದೆ. ಇಂತಹ ರಾಷ್ಟ್ರ ಧ್ವಜವನ್ನು ಜುಲೈ ಇಪ್ಪತ್ತೆರಡು ಹತ್ತೊಂಬತ್ತು ನೂರ ನಲವತ್ತೇಳರಂದು ಸಂವಿಧಾನ ರಚನಾ ಸಭೆ ಒಪ್ಪಿಕೊಂಡಿತು ಅಥವಾ ಅಂಗೀಕರಿಸಿತು. ಇದರ ಕುರಿತು ಕೆಲ ಪ್ರಶ್ನೆಗಳನ್ನು ನೋಡೋಣ. ಭಾರತದ ರಾಷ್ಟ್ರ ಲಾಂಛನ ಪ್ರಶ್ನೆಗಳನ್ನು ನೋಡೋಣ. ಅಂದರೆ ಒಂದನೇ ಪ್ರಶ್ನೆ, ಭಾರತ ರಾಷ್ಟ್ರ ಲಾಂಛನ ಯಾವ ಸ್ತಬ್ಧದ ಆಧಾರದ ಮೇಲೆ ರೂಪಿಸಲಾಗಿದೆ? Qutub Minar option A, option B Sarnath Ashoka ಸ್ತಂಭ, ಆಪ್ಷನ್ ಸಿ ಖಜುರಾ ಮೂರ್ತಿ ಶಿಲ್ಪಿ, ಆಪ್ಷನ್ ಡಿ ಮೇಲಿನ ಎಲ್ಲವೂ. ಇಲ್ಲಿ ಸರಿಯಾದ ಉತ್ತರ ಯಾವುದು? ಸಾರನಾಥ್ ಅಶೋಕ ಸ್ತಂಭದ ಆಧಾರದ ಮೇಲೆ ಇಲ್ಲಿ ರಾಷ್ಟ್ರ ಸ್ತಂಭ ಸ್ತಂಭದ ಆಧಾರದ ಮೇಲೆ ರೂಪಿಸಲಾಗಿದೆ. ವಿವರಣೆ: ಭಾರತ ರಾಷ್ಟ್ರ ಲಾಂಛನವು ಅಶೋಕ ಸಿಂಹಬೋಧಿ ಸ್ತಂಭ ಆಧಾರವಾಗಿ ಸಾರನಾಥ್ ಅಶೋಕ ಸ್ತಂಭದಿಂದ ರೂಪಿಸಲಾಗಿದೆ. ಈ ಲಾಂಛನವನ್ನು ಅಧಿಕೃತವಾಗಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತರಂದು ಅಧಿಕೃತವಾಗಿ ಅಂಗೀಕರಿಸಲಾಯಿತು. ರಾಷ್ಟ್ರ ಲಾಂಛನ ಎಷ್ಟು ಸಿಂಹಗಳನ್ನು ಒಳಗೊಂಡಿದೆ? ಸರಿಯಾದ ಉತ್ತರ ನಾಲ್ಕು ಸಿಂಹಗಳನ್ನು ಇದು ಒಳಗೊಂಡಿದೆ. ಇವು ಈ ಸಿಂಹಗಳು ಬೆನ್ನಿಗೆ ಬೆನ್ನೆ ಅಂಟಿಕೊಂಡು ನಿಂತಿರುವ ಸಾರಿ ಕುಳಿತಿರುವ ಸ್ಥ ರೂಪದಲ್ಲಿ ನಾವು ನೋಡುವುದಾಗಿದೆ. ಆದರೆ ಲಾಂಛನದಲ್ಲಿ ಮೂರು ಸಿಂಹಗಳು ಮಾತ್ರ ಗೋಚರಿಸುತ್ತವೆ, ನಾಲ್ಕನೇ ಸಿಂಹ ಹಿಂದಿನ ಭಾಗದಲ್ಲಿ ಇರುತ್ತದೆ. ಮೂರನೇ ಪ್ರಶ್ನೆ, ಭಾರತ ರಾಷ್ಟ್ರ ಲಾಂಛನ ಕನಿಷ್ಠ ಎಷ್ಟು ಪ್ರಾಣಿಗಳನ್ನು ಪ್ರತಿಮೆಗಳನ್ನು ಇರುವುದು ಅಥವಾ ಕಾಣಬಹುದಾಗಿದೆ? ಕನಿಷ್ಠ ನಾಲ್ಕು ಪ್ರಾಣಿಗಳನ್ನು ನಾವು ಕಾಣುವಂತದ್ದಾಗಿದೆ. ಅವು ಯಾವ್ಯಾವೆಂದರೆ ಆನೆ ತತ್ವದ ಅಥವಾ ಜ್ಞಾನದ ಸಂಕೇತ, ಕುದುರೆ ಶಕ್ತಿಯ ಸಂಕೇತ, ಸಿಂಹ ಸಾಮರ್ಥ್ಯದ ಸಂಕೇತ, ಗೂಳಿ ಧೈರ್ಯದ ಸಂಕೇತ. ಈ ಪ್ರಾಣಿಗಳ ಮಧ್ಯೆ ಅಶೋಕ ಚಕ್ರವನ್ನು ನಾವು ಕಾಣುವಂತದ್ದಾಗಿದೆ. ನಾಲ್ಕನೇ ಪ್ರಶ್ನೆ, ಭಾರತದ ರಾಷ್ಟ್ರ ಲಾಂಛನದ ಕೆಳಗಿನ ಯಾವ ವಾಕ್ಯವನ್ನು ಇಲ್ಲಿ ಲಿಖಿತವಾಗಿವಾಗಿದೆ? ಆಪ್ಷನ್ ಬಿ ಸತ್ಯಮೇವ ಜಯತೆ ಇಲ್ಲಿ ಲಿಖಿತವಾದ ವಾಕ್ಯವನ್ನು ನಾವು ಕಾಣುವಂತದ್ದಾಗಿದೆ. ಸತ್ಯಮೇವ ಜಯತೆ ಎಂಬುದು ನುಡಿಯು ಮಂಡಕೋಪನಿಷತ್ತಿನಿಂದ ತೆಗೆದುಕೊಳ್ಳಲಾಗಿದೆ. ಈ ವಾಕ್ಯ ದೇವನಾಗರಿ ಲಿಪಿಯಲ್ಲಿ ಲಾಂಛನದ ಕೆಳಭಾಗದಲ್ಲಿ ಇದನ್ನು ಇದರ ಅರ್ಥ ಸತ್ಯವನ್ನು ಜಯಿಸುತ್ತೇವೆ ಎಂದು ಇದನ್ನು ಸತ್ಯಮೇವ ಜಯತೆ ಎಂದು ರಚಿಸಲಾಗಿದೆ. ಭಾರತದ ರಾಷ್ಟ್ರ ಲಾಂಛನ ಅಧಿಕೃತವಾಗಿ ಯಾವ ವರ್ಷದಲ್ಲಿ ಅಂಗೀಕರಿಸಲಾಯಿತು? ಹತ್ತೊಂಬತ್ತು ನೂರ ಐವತ್ತರಲ್ಲಿ ಆಪ್ಷನ್ ಬಿ. ಇದರಲ್ಲಿ ಭಾರತದ ರಾಷ್ಟ್ರ ಲಾಂಛನ ಅಧಿಕೃತವಾಗಿ ಅಂಗೀಕರಿಸಿದ ವರ್ಷವು ನಾವು ಇಲ್ಲಿ ನೋಡುವಂತದ್ದಾಗಿದೆ. ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತರಂದು, ಅಂದರೆ ಸಂವಿಧಾನವು ನಮಗೆ ನಾವು ಸಮರ್ಪಣೆ ಮಾಡಿಕೊಂಡ ದಿನವೇ ರಾಷ್ಟ್ರ ಲಾಂಛನವೂ ಕೂಡ ಆ ಅಂಗೀಕರಿಸಿದ್ದು ನಾವು ಕಾಣುವಂತದ್ದಾಗಿದೆ. ರಾಷ್ಟ್ರ ಲಾಂಛನ ಅಡಿಭಾಗದಲ್ಲಿ ಇರುವ ಹೂವಿನ ಆಕೃತಿ ಯಾವುದು? ಲೋಟಸ್, ಆಪ್ಷನ್ ಎ ಲೋಟಸ್ ಅಥವಾ ಕಮಲ. ನಮ್ಮ ರಾಷ್ಟ್ರ ಲಾಂಛನದ ಲೋಟಸ್ ಅಥವಾ ಕಮಲವನ್ನು ನಾವು ಕಾಣುವಂತದ್ದಾಗಿದೆ. ಇದು ಗಂಟೆ ಆಕಾರದ ಕಮಲ ಇದ್ದು ಭಾರತದ ಪವಿತ್ರತೆ ಮತ್ತು ಪುನರ್ಜೀವನದ ಸಂಕೇತವನ್ನು ಸೂಚಿಸುತ್ತದೆ.
ರಾಷ್ಟ್ರ ಧ್ವಜದ ಕುರಿತು ಕೆಲ ಪ್ರಶ್ನೆಗಳನ್ನು ನೋಡೋಣ. ಭಾರತ ರಾಷ್ಟ್ರ ಧ್ವಜದಲ್ಲಿ ಎಷ್ಟು ಬಣ್ಣಗಳಿವೆ? ಮೂರು ಬಣ್ಣಗಳು ನಿಮಗೆ ಗೊತ್ತೇ ಇರುವಂತದ್ದು. ಅವು ಯಾವ್ಯಾವ ಅಂದ್ರೆ ಕೇಸರಿ, ಬಿಳಿ, ಹಸಿರು. ಕೇಸರಿ ಮೇಲ್ಭಾಗದಲ್ಲಿದ್ದು ತ್ಯಾಗ ಮತ್ತು ಧೈರ್ಯದ ಸಂಕೇತವನ್ನು ನಾವು ನೋಡಬಹುದಾಗಿದೆ. ಬಿಳಿ ಮಧ್ಯಭಾಗದಲ್ಲಿ ಶಾಂತಿಯ ಸಂಕೇತವನ್ನು ನಾವು ನೋಡುವುದಾಗಿದೆ. ಹಸಿರು ಕೆಳಭಾಗದ ಸಮೃದ್ಧಿಯ ಸಂಕೇತವನ್ನು ನಾವು ಕಾಣುವಂತದ್ದಾಗಿದೆ. ಭಾರತದ ರಾಷ್ಟ್ರಧ್ವಜ ಅಗಲ ಮತ್ತು ಉದ್ದದ ಅನುಪಾತ ಎಷ್ಟಂದ್ರೆ ಎರಡು ಬೈ ಮೂರು ಅಗಲ ಅಥವಾ ಅಗಲ ಮತ್ತು ಅನುಪಾತ ಅಗಲ ಮತ್ತು ಉದ್ದು ಅನುಪಾತವನ್ನು ನಾವು ನೋಡುವಂತದ್ದಾಗಿದೆ. ರಾಷ್ಟ್ರಧ್ವಜ ಅಗಲ ಟೂ ಬೈ ತ್ರೀ ರೂಪದಲ್ಲಿ ನಾವು ಇದನ್ನು ಖಾದಿ ಅಥವಾ ಹಸ್ತನಿರ್ಮಿತ ರೇಷ್ಮೆಯಿಂದ ತಯಾರಿಸಬೇಕೆಂಬ ನಿಯಮ ಕೂಡ ಇದೆ ಇದರಲ್ಲಿ. ರಾಷ್ಟ್ರದ ಧ್ವಜದ ಮಧ್ಯಭಾಗದಲ್ಲಿರುವ ಚಕ್ರ ಯಾವ ಚಕ್ರವಾಗಿದೆ? ಅಶೋಕ ಚಕ್ರವಾಗಿದೆ ಅನ್ನೋದು ನಾವು ನೋಡುವಂತದ್ದಾಗಿದೆ. ಇದು ಬಿಳಿ ಬಣ್ಣದ ಮೇಲೆ ಇರುವ ಚಕ್ರ ಆಗಿದ್ದು ಅಶೋಕ ಚಕ್ರ ಇದು ಸಾರನಾಥ ಅಶೋಕ ಸಿಂಹ ಸ್ತಂಭದಲ್ಲಿರುವ ಧರ್ಮ ಚಕ್ರದ ಸ್ಫೂರ್ತಿಯಿಂದ ಇದನ್ನು ನಾವು ಆ ಅಳವಡಿಸಿಕೊಂಡಿದೆ ಅಥವಾ ನಮ್ಮ ರಾಷ್ಟ್ರಧ್ವಜದಲ್ಲಿ ಸೇರಿಸಿದ್ದೇವೆ. ನಾಲ್ಕನೇ ಪ್ರಶ್ನೆ, ಅಶೋಕ ಚಕ್ರದಲ್ಲಿ ಎಷ್ಟು ಅಡಿಗೆರೆಗಳನ್ನು ನಾವು ಕಾಣುತ್ತೇವೆ? ಇಪ್ಪತ್ನಾಲ್ಕು. ಅವು ಸಮಯ ಅಥವಾ ಗಂಟೆಗಳನ್ನು ಸೂಚಿಸುವಂತ ಗೆರೆಗಳನ್ನಾಗಿ ನಾವು ನೋಡುವಂತದ್ದಾಗಿದೆ. ಐದನೇ ಪ್ರಶ್ನೆ, ಭಾರತ ರಾಷ್ಟ್ರಧ್ವಜವನ್ನು ಯಾವ ದಿನ ಅಧಿಕೃತವಾಗಿ ಅಂಗೀಕರಿಸಲಾಯಿತು? ಜುಲೈ ಇಪ್ಪತ್ತೆರಡು ಹತ್ತೊಂಬತ್ತು ನೂರ ನಲವತ್ತೇಳರಂದು ಭಾರತದ ರಾಷ್ಟ್ರಧ್ವಜವನ್ನು ಅಧಿಕೃತವಾಗಿ ಅಂಗೀಕರಿಸಲಾಯಿತು. ಆದರೆ ಇದು ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೇಳ ನಲವತ್ತೇಳರಂದು ದೇಶದ ಸ್ವಾತಂತ್ರ್ಯ ದಿನಾಚರಣೆ ಪ್ರಥಮ ಬಾರಿ ಇದನ್ನು ಆ, ಹಾರಿಸಲಾಯಿತು ಅಥವಾ Flag ಹಾಸ್ಟ್ ಮಾಡಲಾಯಿತು. ಆರನೇ ಪ್ರಶ್ನೆ, ಭಾರತ ರಾಷ್ಟ್ರಧ್ವಜ ವಿನ್ಯಾಸ ಮಾಡಿದವರು ಯಾರು? ಸರಿಯಾದ ಉತ್ತರ ಬಿ ಪಿಂಗಾಳಿ ವೆಂಕಯ್ಯ ಅವರು ಈ ಭಾರತದ ನಮ್ಮ ಭಾರತ ಧ್ವಜವನ್ನು ವಿನ್ಯಾಸಗೊಳಿಸಿದ್ದವರು ಗೊಳಿಸಿದರು. ಆಂಧ್ರದ ಸ್ವತಂತ್ರ ಹೋರಾಟಗಾರರು ಕೂಡ ಇವರು ಹೌದು. ರಾಷ್ಟ್ರಧ್ವಜದಲ್ಲಿ ಕೇಸರಿ ಬಣ್ಣ ಯಾವ ಅರ್ಥವನ್ನು ಸೂಚಿಸುತ್ತದೆ? ಧೈರ್ಯ ಮತ್ತು ತ್ಯಾಗವನ್ನು ಸೂಚಿಸುತ್ತದೆ. ಇದು ರಾಷ್ಟ್ರಧ್ವಜ ಮೇಲ್ಭಾಗದಲ್ಲಿ ನಾವು ಕಾಣುವಂತದ್ದಾಗಿದೆ. ಭಾರತದ ಸ್ವತಂತ್ರ ಭಾರತದ ರಾಷ್ಟ್ರಧ್ವಜವು ಕೇವಲ ಯಾವ ಬಟ್ಟೆಯಿಂದ ತಯಾರಿಸಬೇಕೆಂಬ ನಿಯಮವಿದೆ? ಖಾದಿ ಬಟ್ಟೆಯಿಂದ ತಯಾರಿಸಬೇಕೆನ್ನುವ ನಿಯಮ ಕೂಡ ಆಗಿದೆ. ಇದು ಮಹಾತ್ಮ ಗಾಂಧಿಯವರ ಸ್ವದೇಶಿ ಚಳುವಳಿಯ ಪ್ರಚಾರ ಅಥವಾ ಅಲ್ಲಿಂದ ಸ್ಫೂರ್ತಿಗಳು ತಗೋ ತೆಗೆದುಕೊಂಡು ನಾವು ಈ ನಿಯಮಗಳನ್ನು ಪಾಲನೆ ಮಾಡುತ್ತೇವೆ. ಆದರೆ ಇತ್ತೀಚೆಗೆ ಅದಕ್ಕೆ ಯಾವುದೇ ಖಾದಿ ಅಂತಾನೆ ಫಿಕ್ಸ್ ಮಾಡಿಲ್ಲ. ಇನ್ನು ಆ ಬೇರೆ ಬೇರೆ ರೂಪದಲ್ಲಿ ನಾವು ಪ್ಲಾಸ್ಟಿಕ್ ಅನ್ನು ಬಳಸುವಂತ ಧ್ವಜಗಳನ್ನು ನಾವು ಬಳಸಬಹುದಾಗಿದೆ ಎನ್ನುವ ಮಾಹಿತಿಯನ್ನು ನಾವು ತಿಳಿದಿರುವಂತಹ ವಿಷಯವಾಗಿದೆ. ಭಾರತದಲ್ಲಿ ರಾಷ್ಟ್ರಧ್ವಜ ಹಾರಿಸುವ ಹಕ್ಕು ಎಲ್ಲ ಪೌರರು ಪಡೆದ ವರ್ಷ ಯಾವುದು? ಎರಡ್ ಸಾವಿರದ ಎರಡರಂದು Flag ಕೋಡ್ ಇಂಡಿಯಾ ಅನ್ನು ನಾವು ರದ್ದು ಮಾಡಲಾಯಿತು. ಇದರಿಂದ ಪ್ರತಿ ಭಾರತೀಯ ತನ್ನ ಮನೆ ಮೇಲೆ ಅಥವಾ ಕಚೇರಿ ಮೇಲೆ ಧ್ವಜವನ್ನು ಹಾರಿಸುವ ಹಕ್ಕು ಪಡೆದಿದ್ದಾನೆ ಎಂದು ನಾವು ನೋಡುವಂತಹ ಸಂಗತಿ ಆಗಿದೆ.
ಭಾರತದ ರಾಷ್ಟ್ರಧ್ವಜ ಹಸಿರು ಬಣ್ಣ ಏನನ್ನು ಸೂಚಿಸುತ್ತದೆ? ಕೃಷಿ ಮತ್ತು ಸಮೃದ್ಧಿಯ ಕುರಿತು ಈ ಬಣ್ಣ ಸೂಚಿಸುತ್ತದೆ. ರಾಷ್ಟ್ರದ ಧ್ವಜದ ಕೆಳಭಾಗದ ಹಸಿರು ಬಣ್ಣವು ದೇಶದ ಕೃಷಿ, ಸಸ್ಯ ಸಮೃದ್ಧಿ ಮತ್ತು ಆರ್ಥಿಕ ಪ್ರಗತಿ ಹಾಗೂ ಪರಿಸರ ಪ್ರಗತಿಗಳನ್ನು ನಾವು ಇಲ್ಲಿ ಸೂಚಿಸುವಂತದ್ದಾಗಿದೆ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ನಾವು ಆ, ಇದರ ಮುಂದಿನ ಮುಂದುವರೆದ ಭಾಗಗಳನ್ನು ತರೆ ತೆಗೆದುಕೊಂಡು ಬರುತ್ತೇವೆ. ಸೊ ಇದರಿಂದ ನಾವು ಭಾರತ ಸಂವಿಧಾನದ ಕುರಿತು ಇನ್ನೂ ಹೆಚ್ಚಿನ ಅಧ್ಯಯನಕ್ಕೆ ಉಪಯುಕ್ತವಾದ ಮಾಹಿತಿಯನ್ನು ತರಲು ಸಾಧ್ಯವಾಗುತ್ತದೆ. ಹಾಗೂ ಇದು ಈ ನಮ್ಮ ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಅದನ್ನು ಸಬ್ಸ್ಕ್ರೈಬ್ ಮಾಡುವ ಮಾಡಿ ಹಾಗೂ ಶೇರ್ ಮಾಡಿ. ಇದರ ಜೊತೆಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಏನಾದರೂ ಅಪ್ಡೇಟ್ಸ್ ಬೇಕಾದ್ರೆ ನಮಗೆ ನಮ್ಮ ಇಂಪ್ರೂವ್ಮೆಂಟ್ಗೋಸ್ಕರನೂ ನೀವು ಹೇಳ್ಬೋದು, ಸಜೆಷನ್ ಕೊಡಿ ಅಥವಾ ಇಂಥ ಟಾಪಿಕ್ಗಳನ್ನು ತಗೊಂಡ್ ಬನ್ನಿ ಸರ್ ಅಂತ ನಮಗೆ ಸಜೆಷನ್ ಕೊಟ್ಟರೆ ನಮಗೂ ಇನ್ನೂ ಅನುಕೂಲವಾದ ಮತ್ತು ಹುಮ್ಮಸ್ಸು ಬರುತ್ತದೆ. ಇದೇ ರೀತಿಯಿಂದ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವಂಥದ್ದಾಗಿರ್ಬೇಕು. ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ.